ನಮಸ್ಕಾರ ಸ್ನೇಹಿತರೆ, Prakash kannadiga ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನೀವು ಈ ಕಡೆ ನೋಡ್ತಾ ಇರ್ಬೋದು, ಸ್ಕ್ರೀನ್ ಮೊಬೈಲ್ದು ಸ್ಕ್ರೀನ್ ರೆಕಾರ್ಡ್ ಆಗಿರೋದು ಬರ್ತಾ ಇದೆ. ಅದನ್ನು ನೀವು ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ತುಂಬಾ ಈಸಿ. ಪಿನ್ ಟು ಪಿನ್ ತೋರಿಸ್ತಾ ಹೋಗ್ತೀನಿ ಡೀಟೇಲಾಗಿ, ತುಂಬಾ ಈಸಿಯಾಗಿದೆ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೊಡಿ. ಓಕೆ, ನಾನಿವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ಸ್ಕ್ರೀನ್ ರೆಕಾರ್ಡ್ನ ಸ್ಟಾರ್ಟ್ ಮಾಡ್ತೀನಿ. ಓಕೆ, ನಾನಿವಾಗ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೋಬೇಕು. ಕೆಲವೊಂದು ಮೊಬೈಲಲ್ಲಿ ಕೊಟ್ಟಿರಲ್ಲ, ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಕೆಲವೊಂದು ಮೊಬೈಲಲ್ಲಿ ಸೆಟ್ಟಿಂಗ್ಸಲ್ಲೇ ಕೊಟ್ಟಿರ್ತಾನೆ, ಅದನ್ನು ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು ಕೂಡ ನೀವು ಸ್ಕ್ರೀನ್ ರೆಕಾರ್ಡ್ನ ಮಾಡ್ಕೋಬೋದು. ನನ್ನ ಮೊಬೈಲಲ್ಲಿ ಕೊಟ್ಟಿದ್ದಾನೆ, ನಾನು ಆದರೂ ಕೂಡ ಒಂದು ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ತೋರಿಸ್ತೀನಿ. ಓಕೆ, ಇವಾಗ ಪ್ಲೇಸ್ಟೋರ್ ಓಪನ್ ಮಾಡೋಣ. ಪ್ಲೇಸ್ಟೋರಲ್ಲಿ ಸರ್ಚ್ ಬಾರಲ್ಲಿ ಅಪ್ಲಿಕೇಶನ್ ಹೆಸರು ಬಂದ್ಬಿಟ್ಟು ಡ್ಯೂ ಸ್ಕ್ರೀನ್ ರೆಕಾರ್ಡರ್ ಅಂತ ಹೇಳ್ಬಿಟ್ಟು. ಓಕೆ, ನಾನು ಸರ್ಚ್ ಕೊಟ್ಟಾಗ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಡ್ಯೂ ಸ್ಕ್ರೀನ್ ರೆಕಾರ್ಡರ್ ಅಂತ ಹೇಳ್ಬಿಟ್ಟು. ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಇವಾಗ ಈ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಈ ರೇಟಿಂಗ್ಸ್ ಬಂದ್ಬಿಟ್ಟು ಫೋರ್ ಪಾಯಿಂಟ್ ಸೆವೆನ್ ಇದೆ, ಇಲ್ಲಿ ನೋಡ್ಬೋದು. ಸಿಕ್ಸ್ ಮಿಲಿಯನ್ ರಿವ್ಯೂಸ್ ಕೂಡ ಇದೆ. ನಿಮಗೆ ಹಂಡ್ರೆಡ್ ಮಿಲಿಯನ್ ಪ್ಲಸ್ ಡೌನ್ಲೋಡ್ ಕೂಡ ಮಾಡ್ಕೊಂಡಿದ್ದಾರೆ. ಅಪ್ಲಿಕೇಶನ್ ತುಂಬ ಚೆನ್ನಾಗಿರೋದಕ್ಕೆ ಇಷ್ಟೊಂದು ಜನ ವ್ಯೂಸ್ ಇದು ಮಾಡ್ಕೊಂಡಿರೋದು. ಓಕೆ ಫ್ರೆಂಡ್ಸ್, ನಾನಿವಾಗ ಮಾಡ್ಕೊಂಡಿದ್ದೀನಿ. ಅಪ್ಲಿಕೇಶನ್ನ ಓಪನ್ ಕೊಡ್ತೀನಿ. ಓಕೆ, ಇವಾಗ ಅಪ್ಲಿಕೇಶನ್ ಓಪನ್ ಆದಮೇಲೆ ಇದು ಒಂದು ಸ್ವಲ್ಪ ಸೆಟ್ಟಿಂಗ್ಸ್ ಮಾಡ್ಕೋಬೇಕು. ಆ ಸೆಟ್ಟಿಂಗ್ಸ್ ಏನೇನು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಳ್ಳೋಕ್ಕೂ ಮುಂಚೆ ಸೆಟ್ಟಿಂಗ್ಸ್ನ ಮಾಡ್ಕೋಬೇಕು. ಏನೇನು ಅಂತ ಹೇಳ್ಬಿಟ್ಟು ನಾನು ಡೀಟೇಲಾಗಿ ತೋರಿಸ್ತಾ ಹೋಗ್ತೀನಿ. ಇಲ್ಲಿ don't ask again ಅಂತ ಕೊಡಿ ಫಸ್ಟು, ಯಾಕಂದರೆ ಇದು ಪದೇ ಪದೇ ತೋರಿಸುತ್ತೆ ನೀವು ಇವಾಗ ಇಲ್ಲಿ ಕೊಟ್ಟಿಲ್ಲ ಅಂತ ಅಂದರೆ. ಇಲ್ಲಿ ಎನೇಬಲ್ ಫ್ಲೋಟಿಂಗ್ ಐಕಾನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಟಚ್ ಕೊಡಿ. ನೀವು ಮೊಬೈಲ್ ಸ್ಕ್ರೀನ್ ಮೇಲೇ ತೋರಿಸ್ತಾ ಇರುತ್ತೆ, ಬೇಕಂದರೆ ಆನ್ ಮಾಡ್ಕೋಬೋದು. ಅದಕ್ಕೂ ಮುಂಚೆ ನಿಮಗೆ ಡಿಸ್ಪ್ಲೇದು ಪರ್ಮಿಷನ್ ಕೇಳುತ್ತೆ, ಅಲ್ಲಿ ಅಲೋ ಕೊಡಬೇಕು. ನಿಮ್ಮ ಅಪ್ಲಿಕೇಶನ್ ಎಲ್ಲಿದೆ ಅಂತ ನೋಡಿ, Xrecorder ಅಂತ ಇದೆ ನೋಡಿ, ಅದ್ರ ಮೇಲೆ allow display over the apps ಅಂತಿದೆ, ಅದ್ರ ಮೇಲೆ ಟಚ್ ಕೊಟ್ಟರೆ ಆನ್ ಆಗುತ್ತೆ, ನಿಮ್ಮದು ಅಲ್ಲಿ ಶೋ ಆಗ್ತಾ ಇರುತ್ತೆ. ಓಕೆ, ಇವಾಗ ಪರ್ಮಿಷನ್ ರಿಕ್ವೈರ್ಡ್ ಅಂತ ಕೇಳುತ್ತೆ. ನಿಮ್ಮದು ಫೋಟೋಸು ಆ್ಯಂಡ್ ವೀಡಿಯೋಸ್ ಏನಾದರೂ ನೀವು ವೀಡಿಯೋ ಅಂದರೆ ಸ್ಕ್ರೀನ್ ರೆಕಾರ್ಡ್ ಮಾಡ್ತಿರೋ ಟೈಮಲ್ಲಿ ನಿಮ್ಮದು ಮೊಬೈಲಲ್ಲಿರೋದು ಏನಾದರೂ ಫೋಟೋನೂ ವ್ಯೂ ಆಗ್ಬೇಕಂದ್ರೆ ವೀಡಿಯೋನೂ ವ್ಯೂ ಆಗ್ಬೇಕಂದ್ರೆ ಅದನ್ನು ಆಗುತ್ತೆ. ಅದಕ್ಕೆ ಪರ್ಮಿಷನ್ ನಾವು ಕೊಡಬೇಕು. ಓಕೆ, ಇಲ್ಲಿ ಪರ್ಮಿಷನ್ ಅಂತ ಇದೆ ನೋಡಿ, ಸೆಕೆಂಡ್ ಒನ್ನು ನೋಟಿಫಿಕೇಷನ್ ಕೆಳಗಡೆ ಪರ್ಮಿಷನು, ನೋ ಪರ್ಮಿಷನ್ ಅಂತಿದೆಯಲ್ಲ, ಅಲ್ಲಿ ನಿಮ್ಮದು ಯಾವ್ದ್ಯಾವುದಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಕೊಡಿ. ನಾನು ಫೋಟೋಸ್ ಆ್ಯಂಡ್ ವೀಡಿಯೋಗೆ ಅಲೋ ಕೊಡ್ತೀನಿ. ಓಕೆ, ಇದನ್ನು ಸೆಟ್ಟಿಂಗ್ಸ್ ಆನ್ ಮಾಡಿಕೊಂಡು ಮತ್ತೆ ಬ್ಯಾಕ್ ಬನ್ನಿ. ನಿಮಗೆ ಬೇಕು ಅಂದರೆ ಇಷ್ಟನ್ನು ಪರ್ಮಿಷನ್ ಕೊಟ್ಕೋಬೋದು, ಯಾವುದೇ ಸಮಸ್ಯೆ ಇಲ್ಲ ಇದರಿಂದ. ಓಕೆ, ಅದಾದಮೇಲೆ ನೋಟಿಫಿಕೇಷನ್ ಬೇಕಾ ಬೇಡವಾ ಅಂತ ಕೇಳುತ್ತೆ. Allow X record to send you notification ಅಂತ ಅಲೋ ಕೊಡಿ. ಯಾಕಂದರೆ ಅಲ್ಲಿ ನೋಟಿಫಿಕೇಷನಲ್ಲಿ ನಿಮಗೆ ತೋರಿಸಿದ್ರೆ ತಾನೇ ಗೊತ್ತಾಗೋದು ರೆಕಾರ್ಡ್ ಆಗ್ತಾಯಿದೆ ಇಲ್ಲ ಇಲ್ವಾ ಅಂತಂದು ಹೇಳ್ಬಿಟ್ಟು. ನಾನು ಅಲೋ ಕೊಡ್ತೀನಿ. ಅದಾದಮೇಲೆ ಇಲ್ಲಿ ರೆಕಾರ್ಡ್ ಅಂತ ತೋರಿಸ್ತಾ ಇದೆ ನೋಡಿ, ಸ್ಟಾರ್ಟ್ your recording ಅಂತ ಹೇಳ್ಬಿಟ್ಟು ರೆಕಾರ್ಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕೊಟ್ಟರೆ ರೆಕಾರ್ಡ್ ಆಗುತ್ತೆ. ಅದಕ್ಕೂ ಮುಂಚೆ ಕೆಲವೊಂದು ಸೆಟ್ಟಿಂಗ್ಸ್ ಇದೆ, ಇಲ್ಲಿ ಕಾಣ್ ನೋಡ್ತಾ ಇರ್ಬೋದು. ಇಲ್ಲಿ ಇದು ಸೆಟ್ಟಿಂಗ್ಸು, ಇದ್ರ ಮೇಲೆ ಸೆಟ್ಟಿಂಗ್ಸ್ ಮೇಲೆ ಕೊಡಿ. ಇಲ್ಲಿ ಆಡಿಯೋ ಸೆಟ್ಟಿಂಗ್ ಅಂತ ಇದೆ ನೋಡಿ, ಆಡಿಯೋ. ಓಕೆ, ಇದರಲ್ಲಿ ಸೆಟ್ಟಿಂಗ್ಸ್ ಓಪನ್ ಮಾಡಿದ ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇದೇನಪ್ಪ ಅಂದರೆ ಆಡಿಯೋ ಸೆಟ್ಟಿಂಗು. ನೀವು ಮೊಬೈಲಲ್ಲಿ ಸ್ಕ್ರೀನ್ ರೆಕಾರ್ಡ್ ಮಾಡ್ತಾ ಇರಬೇಕಾದ್ರೆ ವಾಯ್ಸ್ ರೆಕಾರ್ಡ್ ಆಗೋದು ಇದು ಆಪ್ಷನ್ ಕೇಳುತ್ತೆ. ನೀವು ವಾಯ್ಸ್ ರೆಕಾರ್ಡ್ ಆಗಬೇಕಾ ಬೇಡವಾ ಅಂತಲೂ ಕೇಳುತ್ತೆ. ಮ್ಯೂಟ್ ಅಂತ ಕೊಟ್ಟರೆ ಅಲ್ಲಿ ವಾಯ್ಸ್ ರೆಕಾರ್ಡ್ ಆಗಲ್ಲ, ಮತ್ತು ಈ ಇಂಟರ್ನಲ್ ಆಡಿಯೋ ಇರುತ್ತಲ್ಲ ಅದು ಕೂಡ ಆಗಲ್ಲ. ನನಗೆ ಎರಡೂ ಬೇಕಂದರೆ ಇದ್ರ ಮೇಲೆ ಟಚ್ ಕೊಡಿ. ಇದು ಆಪ್ ಅಂದರೆ ಅಪ್ಲಿಕೇಶನ್ ಅದನ್ನು ವಾಲ್ಯೂಮ್ ರೆಕಾರ್ಡ್ ಆಗುತ್ತೆ. ನಾನು ಏನಾದರೂ ವಾಯ್ಸ್ ಆ್ಯಡ್ ಮಾಡ್ತಾ ಇರೋದು ಅದು ಕೂಡ ಇಲ್ಲಿ ರೆಕಾರ್ಡ್ ಆಗ್ತಾ ಇರುತ್ತೆ. ಓಕೆ, ಅದಾದಮೇಲೆ ನಾಯ್ಸ್ ರೆಸ್ಯು ಇದು ನಾಯ್ಸ್ ರಿಡಕ್ಷನ್ ಅಂತ ಐತಲ್ಲ, ಅದ್ರ ಮೇಲೆ ಕೊಡಿ. ಅಕಸ್ಮಾತ್ ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ ಅದು ಎಷ್ಟಾಗುತ್ತೋ ಅಷ್ಟು ಡಿಡಕ್ಷನ್ ಮಾ ಆಗೋ ಮಾಡ್ಕೊಳ್ಳುತ್ತೆ. ಓಕೆ ಫ್ರೆಂಡ್ಸ್, ಇದು ಒಂದು ಸೆಟ್ಟಿಂಗ್ಸು. ಮತ್ತು ಬ್ಯಾಕ್ ಬನ್ನಿ. ಇದಾದಮೇಲೆ ಇಲ್ಲಿ ವಿಡಿಯೋ ಸೆಟ್ಟಿಂಗ್ ಅಂತ ಇದೆ ನೋಡಿ, ಎರಡನೇದು ಬಂದ್ಬಿಟ್ಟು ಇಲ್ಲಿ ಕಾಣ್ತಾ ಇದೆ ನೋಡಿ ವಿಡಿಯೋ ಸೆಟ್ಟಿಂಗು, ಅದ್ರ ಮೇಲೆ ಟಚ್ ಕೊಡಿ. ನಿಮಗೆ ನೋಡಿ ಆ ರಿಸಲ್ಯೂಷನ್ ಎಷ್ಟು ಬೇಕು, ಕ್ಲಾರಿಟಿ ಎಷ್ಟು ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಕೇಳ್ತಾ ಇರೋದು. ನಾನು ತೌಸಂಡ್ ಏಯ್ಟಿ ಪಿ ಅಂತ ಹೇಳ್ಬಿಟ್ಟು ಕೊಡ್ತೀನಿ. ಅದಾದರೆ ತುಂಬ ಚೆನ್ನಾಗಿ ಕ್ಲಾರಿಟಿಗೆ ಇದು ಮಾಡುತ್ತೆ. ಇನ್ನೊಂದು quality F P S auto ಮೋಡಲ್ಲಿರಲಿ, ಅದು ಆಟೋಮೆಟಿಕ್ಕಾಗಿ ತೊಗೊಳುತ್ತೆ. ಓರಿಯೆಂಟೇಷನ್ ಅವಶ್ಯಕತೆ ಇಲ್ಲ, ಯಾಕಂದರೆ ಅದು ಲ್ಯಾಂಡ್ಸ್ಕೇಪು ಪೋರ್ಟ್ರೈಟು ಅಂದರೆ ನೀವು ಅಡ್ಡ ಮಲಗಿಸಿದ್ರೆ ಅಡ್ಡ ಆಗುತ್ತೆ. ಗೇಮ್ಸ್ ಎಲ್ಲ ಆಡ್ಬೇಕಾದ್ರೆ ಏನು ಮಾಡ್ತೀರಾ ನೀವು, ಲ್ಯಾಂಡ್ಸ್ಕೇಪಲ್ಲಿ ಮಾಡ್ಕೋತೀರ. ಅವಾಗ ಏನಾಗುತ್ತೆ, ಲ್ಯಾಂಡ್ಸ್ಕೇಪಲ್ಲೇ ಸ್ಕ್ರೀನ್ ರೆಕಾರ್ಡ್ ಆಗುತ್ತೆ. ಇಲ್ಲ ನೀವು ಕೆಲವೊಂದು ಮೊಬೈಲ್ ಅಪ್ಲಿಕೇಶನ್ಗಳ ಬಗ್ಗೆ ನಾನು ಇವಾಗ ಪೋರ್ಟ್ರೇಟಲ್ಲಿ ಯೂಸ್ ಮಾಡ್ತಾ ಇದ್ದೀನಿ, ನನಗೆ ಪೋರ್ಟ್ರೇಟಲ್ಲಿ ಬೇಕು ಅಂದರೆ ಅದೇ ಆಗುತ್ತೆ. ಸೊ ನಾನು ಆಟೋ ಮೋಡ್ ಆಟೋ ಮೋಡಲ್ಲೇ ಆಲ್ರೆಡಿ ಇದೆ ಅದು, ಸೊ ಅದನ್ನು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಇದು ಸೇವ್ ಲೊಕೇಶನ್ ಅಂತ ಇದೆಯಲ್ಲ, ಇದು ಎಲ್ಲಿ ಸೇವ್ ಆಗಬೇಕು ಅಂತ ಹೇಳ್ಬಿಟ್ಟು ಇಂಟರ್ನಲ್ ಸ್ಟೋರೇಜಲ್ಲಿ ಎಲ್ಲಿ ಸೇವ್ ಆಗ್ಬೇಕು ಅಂತ ಇರುತ್ತೆ. ಅದಾ ಇಷ್ಟು ನಾಲ್ಕು ಸೆ ಸೆಟ್ಟಿಂಗು. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಸೆಟ್ಟಿಂಗ್ ಇದೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ಕೆಳಗೆ ಬಂದರೆ ಇಲ್ಲಿ ಟೂಲ್ಸ್ ಅಂತ ಕಾಣ್ತಾ ಇದೆ ನೋಡಿ. ಇಲ್ಲಿ ಈ ಟೂಲ್ಸಲ್ಲಿ ಕ್ಯಾಮ್ರಾ, ಸ್ಕ್ರೀನ್ಶಾಟ್, ಬ್ರಷ್ ಅಂತ ಕಾಣ್ತಾ ಇದೆ. ಇದು ಏನಪ್ಪ ಅಂತಂದರೆ ನೀವೇನಾದರೂ ಇವಾಗ ಮಾತಾಡ್ತಾ ಇರಬೇಕಾದ್ರೆ ಇದು ಕ್ಯಾಮ್ರಾ ಬಂದ್ಬಿಟ್ಟು ಅಲೋ ಕೊಡಿ ನೋಡಿ, ನೀವು ಅಲ್ಲಿ ನೋಡ್ತಾ ಇರ್ಬೋದು ಕ್ಯಾಮ್ರಾ ನಾನು ಮಾತಾಡ್ತಿರೋದು ವಿಡಿಯೋ ಕೂಡ ರೆಕಾರ್ಡ್ ಆಗ್ತಾ ಇದೆ. ಸ್ಕ್ರೀನ್ಶಾಟ್ ಅಂದರೆ ಸ್ಕ್ರೀನ್ಶಾಟ್ ಅಂದರೆ ನಿಮ್ಮ ಈಗ ಏನಾದರೂ ಸ್ಕ್ರೀನ್ ರೆಕಾರ್ಡ್ ಮಾಡ್ತಾ ಇರ್ಬೇಕಾದ್ರೆ ಸ್ಕ್ರೀನ್ಶಾಟ್ ಕೂಡ ಹೊಡಿಬೋದು. ಇನ್ನೊಂದು ಇಂಪಾರ್ಟೆಂಟು, ಇಲ್ಲಿ ಬ್ರಷ್ ಅಂತ ಕಾಣ್ತಾ ಇದೆ ನೋಡಿ ಇಲ್ಲಿ, ಇದು ಇದು ಬ್ರಷ್ ಏನಪ್ಪ ಅಂತಂದರೆ ಕೆಲವೊಂದು ಟೈಮಲ್ಲಿ ನೀವು ಹೇಳ್ತಾ ಇರೋದನ್ನ ಅಲ್ಲಿ ಮಾರ್ಕ್ ಮಾಡಿ ತೋರಿಸ್ಬೇಕಾಗುತ್ತೆ. ಅದು ಇವಾಗ ಇಲ್ಲಿ ಬ್ರಷ್ ಮೇಲೆ ಟಚ್ ಕೊಡ್ತೀನಿ, ಇಲ್ಲಿ ಬಂತು ನೋಡಿ ಈ ಥರ ಆಪ್ಷನ್ನು. ಈ ಫಸ್ಟ್ ಒನ್ನು ಇಲ್ಲಿ ನೋಡಿ, ಬ್ರಷ್ ಫಸ್ಟ್ ಒನ್ನು ಇವಾಗ ನಾನು ಇಲ್ಲಿ ಮಾರ್ಕ್ ಮಾಡಬೇಕು, ಈ ಥರ ಮಾರ್ಕ್ ಆಯಿತು. ಓಕೆ, ನೆಕ್ಸ್ಟ್ ಇನ್ನೊಂದು ಸ್ಕ್ವಯರಾಗಿ ಬಾಕ್ಸ್ ಮಾಡಬೇಕು. ನೆಕ್ಸ್ಟ್ ಇಲ್ಲ ಇಲ್ಲೇ ಕಾಣಿಸ್ತಾ ಇದೆ ನೋಡಿ ಕೆಳಗಡೆ ಈ ಸ್ಕ್ವಯರು, ಬಂತು. ಇನ್ನೊಂದು ರೌಂಡ್ ಶೇಪ್ ಅಲ್ಲಿ ಆಪ್ಷನ್ ಇದೆ, ರೌಂಡು ರೌಂಡ್ ಬಂತು. ಇನ್ನೊಂದು ಆರಾ ಮಾರ್ಕ್, ಈ ಥರ ಆರಾ ಮಾರ್ಕು, ಈ ಅದೇ ಥರನ ಆಪ್ಷನ್ ಇದೆ. ನಿಮ್ಗೆ ಯಾವ್ದು ಬೇಕೋ ಅದನ್ನ ಯೂಸ್ ಮಾಡ್ಕೊಳ್ಳಿ. ಇದೊಂದು ಇಂಪಾರ್ಟೆಂಟು. ನಾ ಅಲ್ಲಿ ಆಮೇಲೆ ನಿಮಗೆ ಬೇಡ ಅಂದರೆ ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಆಗ್ಬೇಕಂದ್ರೆ ಅಲ್ಲಿ ಇಂಟು ಇದೆ ನೋಡಿ, ಇಲ್ಲಿ ಇಂಟು ಮೇಲೆ ಟಚ್ ಕೊಡಿ. ಓಕೆ, ಕ್ಯಾನ್ಸಲ್ ಆಯಿತು. ಇದು ಒಂದು ಸೆಟ್ಟಿಂಗ್ ಆಪ್ಷನ್ನು. ಇಷ್ಟನ್ನ ನೀವು ಸೆಟ್ ಮಾಡ್ಕೋಬೇಕಾಗುತ್ತೆ. ಓಕೆ, ಇದು ಕಂಪ್ಲೀಟಾಗಿ ಸೆಟಪ್ ಮಾ ಆಯಿತು. ಇವಾಗ ಸೆಟಪ್ ಆದಮೇಲೆ ಈ ಒಂದು ಸ್ಕ್ರೀನ್ ರೆಕಾರ್ಡ್ ನಾನು ಮಾಡ್ಬೇಕಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಈ ಕಡೆ ಅಲ್ಲಿ ಕಾಣಿಸ್ತಾ ಇದೆ, ಅದು ನಿಮ್ಮದು ಐಕಾನು. ಅದ್ರ ಮೇಲೆ ಟಚ್ ಕೊಡಿ. ಟಚ್ ಕೊಟ್ಟು ಆಮೇಲೆ ಇಲ್ಲಿ ಇದು ಕಾಣುತ್ತೆ ನೋಡಿ, ಈ ಡಾಟ್ ಸಿಂಬಲ್ಲು. ಡಾಟ್ ಸಿಂಬಲ್ ಕೊಟ್ಟರೆ ಆಟೋಮೆಟಿಕ್ ಸ್ಟಾರ್ಟ್ ನೋ ಅಂತ ಬರುತ್ತೆ ನೋಡಿ, ನೋಡ್ತಾ ಇರ್ಬೋದು ಸ್ಟಾರ್ಟ್. ಓಕೆ, ಇವಾಗ ಶ್ರೀ ಸ್ಕ್ರೀನ್ ರೆಕಾರ್ಡ್ ಬಂದ್ಬಿಟ್ಟು ಎಕ್ಸ್ ರೆಕಾರ್ಡ್ ಅಪ್ಲಿಕೇಶನಿಂದ ಡೈರೆಕ್ಟ್ ಇವಾಗ ರೆಕಾರ್ಡ್ ಆಗ್ತಾ ಇದೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇವಾಗ ನಾನಿವಾಗ ಬ್ರಷ್ ತೊಗೊಂಡು ಮಾರ್ಕ್ ಮಾಡಿ ತೋರಿಸ್ತೀನಿ. ಈಗ ಎಕ್ಸಾಂಪಲ್ ಈ ಅಪ್ಲಿಕೇಶನನ್ನು ಓಪನ್ ಮಾಡಿ ಅಂತ ಹೇಳ್ಬಿಟ್ಟು ಮಾರ್ಕ್ ಮಾಡಿ ತೋರಿಸಿದ್ರೆ ಅದು ಅವ್ರಿಗೆ ಈಗ ಅಕಸ್ಮಾತ್ ವೀಡಿಯೋ ನೋಡ್ತಿರೋರಿಗೆ ತುಂಬ ಈಸಿಯಾಗಿ ಗೊತ್ತಾಗುತ್ತೆ. ನೋಡ್ತಾ ಇರ್ಬೋದು, ಅಪ್ಲಿಕೇಶನ್ ನಾನು ಡೌನ್ಲೋಡ್ ಮಾಡ್ಕೊಂಡಿರೋದು ಇಲ್ಲಿದ್ದಿಲ್ಲ, ಇಲ್ಲಿದೆ. ನಾನು ಯಾರ ಮಾರ್ಕ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ. ಆಮೇಲೆ ಬಾಕ್ಸಲ್ಲಿ ತೋರಿಸ್ತೀನಿ ನೋಡಿ. ಈ ಥರ ಈ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಇದೇ ಥರನ ನೀವು ಮಾಡ್ಕೋಬೋದು. ತುಂಬಾ ಈಸಿ ಇದು. ಸ್ಕ್ರೀನ್ ರೆಕಾರ್ಡ್ ಮಾಡಿಕೊಂಡು ಆಮೇಲೆ ಇದರಲ್ಲೇ ಎಡಿಟಿಂಗ್ ಆಪ್ಷನ್ ಕೂಡ ಕೊಟ್ಟಿದ್ದಾನೆ. ನೀವು ಎಕ್ಸಾಂಪಲ್ ಇವಾಗ ಅದ್ರ ಮೇಲೇ ಟಚ್ ಕೊಡಿ. ಇವಾಗ ಬ್ರಷ್ ತೊಗೊಳ್ಳಿ, ಇಲ್ಲಿ ಕಾಣುತ್ತೆ ನೋಡಿ ಐಕಾನು, ಅದ್ರ ಮೇಲೆ ಇದು ಟಚ್ ಕೊಡಿ. ಟಚ್ ಕೊಟ್ಟ ಮೇಲೆ ಹೋಮ್ ಐಕಾನ್ ಕಾಣುತ್ತಲ್ಲ, ಅದ್ರ ಮೇಲೆ ಟಚ್ ಕೊಡಿ. ಇದಾದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಏನಂದರೆ ನೀವು ಮ ಇದರಲ್ಲಿ ಕೂಡ ಎಡಿಟ್ ಮಾಡ್ಕೋಬೋದು. ಇಲ್ಲಿ ನೋಡಿ ಎಡಿಟ್, ಇದು ಎಡಿಟ್ ಸಿಂಬಲ್ ಇದು, ಇದ್ರ ಮೇಲೆ ಟಚ್ ಕೊಡಿ. ಇವಾಗ ನೋಡಿ ಇಲ್ಲಿ ಆಪ್ ಆಪ್ಷನ್ ಕೇಳ್ತಾ ಇದೆ, edit video, merge video and photo, ಮತ್ತು video compress, edit photo, light version, other great apps ಅಂತ ಹೇಳ್ಬಿಟ್ಟು ನಿಮ್ಗೆ ಇದರಲ್ಲಿ ಅಪ್ಲಿಕೇಶನಲ್ಲೇ ಎಡಿಟ್ ಮಾಡೋ ಆಪ್ಷನ್ ಕೂಡ ಕೊಟ್ಟಿದ್ದಾನೆ. ನಾನು ಕೂಡ ಇದರಲ್ಲೇ ಎಡಿಟ್ ಮಾಡ್ತಾ ಇರೋದು. ಈ ಇದು ಬಿಟ್ಟರೆ ವಿ ಎನ್ ಎಡಿಟರ್ ಅಂತ ಹೇಳ್ಬಿಟ್ಟು, ಆ ವಿ ಎನ್ ಆರ್ ಎಡಿಟ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ಒಂದು ವೀಡಿಯೋ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಕಳಿಸ್ತೀನಿ. ಅದನ್ನು ಎಡಿಟ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿದೆ, ನೀವು ನೋಡ್ಬೋದು ಆ ವಿಡಿಯೋನ, ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ ಅದರಲ್ಲಿ. ಓಕೆ ಫ್ರೆಂಡ್ಸ್, ನೀವು ಈ ವಿಡಿಯೋ ನೋಡಿದ ಮೇಲೆ ಖಂಡಿತ ಅರ್ಥ ಮಾಡ್ಕೊಂಡಿರ್ತೀರ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಅರ್ಥ ಆಗಿರುತ್ತೆ ಮೊಬೈಲ್ ಸ್ಕ್ರೀನ್ ರೆಕಾರ್ಡ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಿಮಗೆ ಕಮೆಂಟಲ್ಲೇ ಕ್ಲಿಯರ್ ಮಾಡಿಕೊಡ್ತೀನಿ. ಯಾವುದೇ ಥರದ ಡೌಟ್ ಇದ್ದರೂ ಪರವಾಗಿಲ್ಲ, ಡೈರೆಕ್ಟ್ ಮೆಸೇಜ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ, ನಿಮಗೆ ಕ್ಲಿಯರ್ ಮಾಡಿಕೊಡ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ಒಂದು ಕಡೆಯಿಂದ ಏನಂದರೆ ದಯವಿಟ್ಟು ಪ್ರತಿಯೊಬ್ಬರೂ ನೀವೇನು ನೋಡ್ತಾ ಇದ್ದೀರೋ ನಾ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೊಡಿ.
ನಿಮಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಇದೆಯಲ್ಲ, ಅದನ್ನು ಒತ್ತಿ. ಅದನ್ನು ಒತ್ತಿದರೆ ನಿಮಗೆ ನಾನು ಏನಾದರೂ ಹೊಸ ವೀಡಿಯೋ ಮಾಡಿದ್ರೆ ನೋಟಿಫಿಕೇಷನಲ್ಲಿ ಬರುತ್ತೆ. ಆ ವಿಡಿಯೋ ನೀವು ಟೆಕ್ನಾಲಜಿ ವಿಡಿಯೋನ ನೀವು ನೋಡಿ ಏನಾದರೂ ಮಾಹಿತಿ ತಿಳ್ಕೊಬೋದು. ಓಕೆ ಫ್ರೆಂಡ್ಸ್, ನನ್ನ ಕಡೆಯಿಂದ ಇದೊಂದು ಹೆಲ್ಪು ಹೆಲ್ಪ್ ಮಾಡಿ. ನಾನು ಇನ್ನೂ ಬೇಸಿಕ್ಕಿಂದ ಇದ್ದೀನಿ, ತುಂಬ ವೀಡಿಯೋ ಮಾಡಬೇಕು, ನಿಮ್ಮ ಸಪೋರ್ಟ್ ತುಂಬಾ ಅವ ಅವಶ್ಯಕತೆ ಐತೆ ನನಗೆ. ಎಲ್ಲರಿಗೂ ಧನ್ಯವಾದಗಳು, ಶುಭ ದಿನ.